ಒಂದು ಹಿಡನ್ ಪ್ಲೇಸ್ ಇದೆ, ಈ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ. ಥರ್ಡ್ ಸ್ಟ್ಯಾಂಡರ್ಡ್ ಪ್ಯಾಚಪ್ ಮಾಡಿಬಿಟ್ಲು. ಇದು ಅವಳಂತೆ, ಇದು 40% ಇದ್ದರೆ ನಂದು 60% ಆಫ್ ಸ್ಯಾರಿ, ಡ್ರೆಸ್ಸಸ್, ಗೌನ್ ಎಲ್ಲ ಈ ಒಂದು ವಾರ್ಡ್ರೋಬಲ್ಲಿದೆ.
ಕ್ಲೀನಾಗಿಟ್ಟಿದ್ದೀನ.
ನಿಮ್ಮ ಅಮ್ಮ ಬೇರೆ ನೋಡ್ತಿರ್ತಾರೆ. ಒಂದು ಡ್ರಾಯರಲ್ಲಿ ಫುಲ್ ಲಾಕ್ ಆಗಿದೆ, ಇದು ನಿಗೂಢವಾಗಿದೆ. ಏನಾದ್ರು ಸ್ಯಾಡ್ ಆದಾಗ ಇದು ಈ ಥರ ಹೋಗುತ್ತೆ, ಏನೋ ತೊಂದರೆ ಆಗಿದೆ ಅಂತ ಗೊತ್ತಾಗುತ್ತೆ. ಮೌಂಟೇನ್ಸ್ಗಿಂತ ಬೀಚ್ ತುಂಬಾ ಕನೆಕ್ಟ್ ಆಗುತ್ತೆ. ಅಲ್ಲಿ ಪಾಸಿಟಿವ್ ಇದ್ರು ನೆಗೆಟಿವ್ ಇದ್ರು ಅವಳಿಗೆ ಬೀಚ್ ವೈಬ್ಸ್ ತುಂಬಾ ಇಷ್ಟ. ಕತೆ ನನಗೆ ಗೊತ್ತು, ಆವಾಗಿಂದನೇ ಫ್ರೆಂಡು, ಇವಾಗ ಬಿಡ್ತೀವ ನಾವು.
ಒಬ್ಳು ಸಚಿನ್ ತೆಂಡೂಲ್ಕರ್.
ಸಚಿನ್ ತೆಂಡೂಲ್ಕರ್. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ವಿಶೇಷ ಏನಪ್ಪ ಅಂತ ಅಂದರೆ, ನಾನು ಚೇತು ಮನೆಯಲ್ಲಿದ್ದೀನಿ. ಸೊ ಚೇತು Room tour ಅಂದರೆ ಅವಳ ವರ್ಕಿಂಗ್ Room tour ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಮಾಡ್ತಾಯಿದ್ದೀನಿ ಗೈಸ್. ಜೊತೆಗೆ ಚೇತುನೂ ಇದ್ದಾಳೆ, ಅವಳೇ ಕ್ಯಾಮ್ರಾನ ಹಿಡ್ಕೊಂಡಿರೋದು, ಅವಳು ಆಮೇಲೆ ಬರ್ತಾಳೆ. ಸೊ ಅವಳನ್ನ ಪರ್ಮಿಷನ್ ಕೇಳಿಕೊಂಡು ಆ್ಯಂಡ್ ನೀವೆಲ್ಲರೂ ಸಹ ಮೆಸೇಜ್ ಮಾಡಿದ್ರಿ, ಅಂದರೆ ಕಮೆಂಟಲ್ಲಿ ತಿಳಿಸಿದ್ರಿ ಚೇತು ಅಕ್ಕಂದು Home tour ಬೇಕು ಅಂತ. ಸೊ Home tour ಮುಂದೆ ಬರುತ್ತೆ. ಇವಾಗ ಸದ್ಯಕ್ಕೆ ಅವಳ ವರ್ಕಿಂಗ್ ಸ್ಪೇಸ್ ಏನಿದೆ ಅದನ್ನ ತೋರಿಸ್ತೀನಿ. ಸೊ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಮೆಮೊರೀಸ್ ಇದೆ. ಯಾಕೆ ಅಂದರೆ ನಾನು ಅವಳು ಜೊತೆಗೆ ಇದ್ದಿದ್ದಲ್ವ, ಸೊ ಆ ಒಂದು ಮೆಮೊರಿ ಎಲ್ಲ ಈ ಒಂದು ರೂಮಲ್ಲಿದೆ. And yeah, let's get started. First ಡೋರಿಂದ ಇದು ಮಾಡೋಣ. ಇದು ಅವ್ರ ಅಮ್ಮ ಕಟ್ಸಿರೋ ಡೋರ್. ಆ್ಯಂಡ್ ಇಲ್ಲಿ ಹಾಕ್ಬಿಟ್ಟಿದ್ದಾಳೆ my room my rules ಅಂತ. ಅವಳದು ರೂಮ್ ಅಂತೆ, ಅವಳದು ರೂಲ್ಸ್ ಅಂತೆ. ಅವಳು ಓಕೆ, ಈ ರೂಮಿಗೆ ಬಂದಾಗ ಅವಳ ಮಾತೆ ಕೇಳಬೇಕು. ಆ್ಯಂಡ್ ಈ ಹುಡುಗಿ ಗೊತ್ತಾಯಿತು, ಈ ಹುಡುಗ ಯಾರು ಅಂತ ಗೊತ್ತಾಗಲಿಲ್ಲ ಚೇತು.
ಅದು ನಾನು, ಈ ಕಡೆ ನಮ್ಮಣ್ಣ.
ಪ್ಯಾಚಪ್ ಮಾಡಿಬಿಟ್ಲು ಗೈಸ್, ಪ್ಯಾಚಪ್ ಮಾಡಿಬಿಟ್ಲು. ಇದು ಅವಳಂತೆ, ಇದು ಅವ್ರ ಅಣ್ಣ ಅಂತೆ. ಸೊ ಒಳಗೋಗೋಣ, let's get in.
Hello guys, welcome to my world. Most of the time ನಾನು ಇಲ್ಲೇ ಸ್ಪೆಂಡ್ ಮಾಡ್ತೀನಿ ಈ ಒಂದು ರೂಮಲ್ಲಿ. ಬನ್ನಿ ಹೋಗೋಣ. ಟಡಾ, ಕ್ಲೀನಾಗಿಟ್ಟಿದ್ದೀನ. ನಮ್ಮಮ್ಮ ನೋಡಿ ಖುಷಿ ಪಡ್ತಾರೆ, ಯಾಕೆ ಹೇಳು, ಬರೀ ಗಲೀಜು ಮಾಡಿ ಇಟ್ಕೊಂಡಿರ್ತೀಯ ಯಾವಾಗಲೂ ಅಂತ ಬೈತಾರೆ. ಇವತ್ತು Room tour ಮಾಡಬೇಕು ಅಂತ ಕ್ಲೀನ್ ಮಾಡಿದ್ದೀನಿ ಅದಕ್ಕೆ.
ಓಪನ್ ಮಾಡಿದ ತಕ್ಷಣ ಒಂದು ಕ್ಯೂಟಾಗಿರೋ ಕೋಸಿ ರೂಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಡೋರ್ ಕ್ಲೋಸ್ ಆದ ತಕ್ಷಣ ಒಂದಿಷ್ಟು ಅಂದರೆ ಇಮ್ಮಿಡಿಯೇಟಾಗಿ ಅವಳು ಜಾಕೆಟ್ಸ್ ಬೇಕು, ಸ್ವೆಟರ್ಸ್ ಬೇಕು ಅಂತ ಇಲ್ಲಿ ಇಟ್ಕೊಂಡಿದ್ದಾಳೆ. ಆ್ಯಂಡ್ ಬ್ಯಾಗ್ ಇದೆ, ಆ್ಯಂಡ್ ಸನ್ ಗ್ಲಾಸಸ್ ಇದೆ, ಆಮೇಲೆ ಒಂದು ಬೆಲ್ಟ್ ಇದೆ ಎಮರ್ಜೆನ್ಸಿ ಪರ್ಪಸ್ಸಿಗೆ. ಸೊ ಇಲ್ಲಿ ಹಿಂಗೆ ಕ್ಲೋಸ್ ಆದರೆ ಗೊತ್ತೇ ಆಗಲ್ಲ, ಆ ಥರ ಸ್ಪೇಸ್ ಇಲ್ಲಿ ಮಾಡಿದ್ದಾರೆ. ಆ್ಯಂಡ್ ಈ ಕಡೆ ಬಂದರೆ ಒಂದು ಫುಲ್ ವಾಲ್ ಫುಲ್ ವಾರ್ಡ್ರೋಬ್ ಇದೆ ವಿತ್ ಅ ಮಿರರ್. ಆ್ಯಂಡ್ ನಾನು ಸಾಕಷ್ಟು ಡ್ರೆಸ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ ಗೈಸ್. ಅವಳದು I think 40% ಇದ್ದರೆ ನಂದು 60% ಆಫ್ ಸ್ಯಾರಿ, ಡ್ರೆಸ್ಸಸ್, ಗೌನ್ ಎಲ್ಲ ಈ ಒಂದು ವಾರ್ಡ್ರೋಬಲ್ಲಿದೆ. ಇವಾಗ ಈ ವಾರ್ಡ್ರೋಬಲ್ಲಿ ಅಂದರೆ ವಾರ್ಡ್ರೋಬ್ ಟೂರ್ ಮಾಡೋಕ್ಕಾಗಲ್ಲ, ಜಸ್ಟ್ ಹಾಗೆ ತೋರಿಸ್ತೀನಿ. ಆ್ಯಂಡ್ ಯಾ, ಚೇತುದು ಮಿಕ್ಸ್ ಆಗಿದೆ ಆ್ಯಂಡ್ ನನ್ನ ಡ್ರೆಸ್ಸಸ್ಸು ಮಿಕ್ಸ್ ಆಗಿದೆ. ಸೊ ಈ ಒಂದು ಕಂಪಾರ್ಟ್ಮೆಂಟಲ್ಲಿ ಡ್ರೆಸ್ಸಸ್ ಇದೆ. ಆ್ಯಂಡ್ ಈ ಒಂದು ಡ್ರಾಯರಲ್ಲಿ ಕಮ್ ಚೇತು ಹಾಗೆ ತೋರಿಸ್ಬೋದಲ್ಲ?
ತೋರಿಸ್ಬೋದು.
ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ? ಏನಾದರೂ ಏನೋ ಸೀಕ್ರೆಟ್ ಇದ್ದರೆ ರಿವೀಲ್ ಮಾಡೋದಾ?
ಸಿ
ಯಾರಾದರೂ ಬಾಯ್ ಫ್ರೆಂಡ್ಸ್ ಏನಾದರೂ ಗಿಫ್ಟ್ ಕೊಟ್ಟಿರ್ತಾರಲ್ಲ, ಅದೆಲ್ಲ ಇದ್ದರೆ ಕಷ್ಟ. ಅದಕ್ಕೆ ನಿಮ್ಮ ಅಮ್ಮ ಬೇರೆ ನೋಡ್ತಿರ್ತಾರೆ, ಸೊ ಅದಕ್ಕೋಸ್ಕರ.
ಅಯ್ಯಯ್ಯೋ, ಆ ಥರ ಏನಿಲ್ಲ ಕಣಮ್ಮ.
Okay guys,
I'm open book.
open book. Zip ಮುಂದೆ ಮಾತಾಡಬಾರ್ದು ನಾನು, ಹಂಗೆ ಹೇಳ್ತಾಳೆ. ಈ ಒಂದು ಡ್ರಾಯರಲ್ಲಿ ಡಾಕ್ಯುಮೆಂಟ್ಸು ಮತ್ತು Collection, ಗ್ಲಾಸ್ ಮತ್ತು ಪರ್ಫ್ಯೂಮು, ಆಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಟಿದ್ದಾಳೆ ಗೈಸ್. ಆ್ಯಂಡ್ then ಈ ಒಂದು ಡ್ರಾಯರಲ್ಲಿ ಫುಲ್ ಲಾಕ್ ಆಗಿದೆ. I don't know ಯಾಕೆ ಅಂತ ಗೊತ್ತಿಲ್ಲ, ಇದು ನಿಗೂಢವಾಗಿದೆ. <laughs>
ನೀವು ಕೂಡ ಆಗಿಲ್ಲ, ಕಾಮಿಡಿ ಕೇಳಿ ಹೇಳ್ತೀನಿ ಆಗಿರೋದು.
ಏನು ಕಾಮಿಡಿ?
ಇಟ್ಕೊ ಇಲ್ಲಿ ಹೇಳ್ತೀನಿ. ಆ್ಯಕ್ಚುಲಿ ಗೈಸ್ ಏನು ಗೊತ್ತಾ, ನನ್ನ ರೂಮಲ್ಲಿ ಇಲ್ಲೊಂದು ಲಾಕರ್ ಇದೆ, ಆಮೇಲಿಂದ ಈ ಡ್ರಾಯರಿಗೆ ಒಂದು ಲಾಕ್ ಇದೆ. ಅರ್ಜೆಂಟಿಗೆ ನಾನು ಏನು ಮಾಡಿದ್ದೀನಿ ಅಂದರೆ ಆ ಡ್ರಾಯರಿನ ಲಾಕರ್ನ ಇದರಲ್ಲಿಟ್ಟಿದ್ದೀನಿ, ಇದರಲ್ಲಿಟ್ಟು ಇದನ್ನು ಲಾಕ್ ಮಾಡಿ ಇದ್ರದ್ದು ಕೀ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ.
ಓಹೋ,
ಅದು ಕಳೆದೋಗಿ ಇವಾಗ ಈ ಎರಡು ಲಾಕರು ಓಪನ್ ಆಗ್ತಿಲ್ಲ. ಮೇ ಬಿ ಸಿಗಬೇಕಾಗಿರೋ ಟೈಮಲ್ಲಿ ಸಿಗುತ್ತೆ ಅನಿಸುತ್ತೆ, ಇಲ್ಲ ಅಂತ ಅಂದರೆ ಇದನ್ನ ಹೊಡಿಬೇಕಾಗುತ್ತಷ್ಟೆ. ಆ ಥರದ ಐಟಮ್ಸ್ ಏನಿಲ್ಲ ಇವೆರಡರಲ್ಲಿ, ಸ್ವಲ್ಪ ಅದು ಇದು ಇದೆ ಅಷ್ಟೆ.
ನಾನೇನೋ ಒಂದು ನಿಗೂಢ. ಆ್ಯಂಡ್ then ಇಲ್ಲೊಂದು ಗೌನ್ಸ್ ಇದೆ, ಸೀರೆ ಇದೆ. ಆಮೇಲೆ ಇಲ್ಲಿ ಎಲೆಕ್ಟ್ರಾನಿಕ್ ಐಟಮ್ಸ್ ಅಂದರೆ ಐರನ್ ಬಾಕ್ಸ್ ಅದು ಇದು ಎಲ್ಲ ಇಟ್ಟಿದ್ದಾಳೆ. ಆ್ಯಂಡ್ ಅವಳಿಗೆ ಈ ಬಾಟಲ್ Collection ತುಂಬ ಇಷ್ಟ ಗೈಸ್. ಸೊ ಈ ಒಂದು ಬಾಟಲು ಮತ್ತು ಏನದು ಕ್ಯಾಪ್ ಎಲ್ಲ ಇಟ್ಟಿದ್ದಾಳೆ. ಇದು ಸ್ಯಾಮ್ಸಂಗ್ ಇವೆಂಟಲ್ಲಿ ಕೊಟ್ಟಿದ್ದಿದ್ದು, ಸೊ ಇಲ್ಲಿಟ್ಕೊಂಡಿದ್ದಾಳೆ. ಆ್ಯಂಡ್ ಈ ಕಡೆ ಎಲ್ಲ ಬ್ಯಾಗ್ಸ್, ಯಾ ಬ್ಯಾಗ್ಸು, ಗಿಫ್ಟ್ ಹ್ಯಾಂಪರ್ಗೆ ಅವಳೇನೋ ಗಿಫ್ಟ್ ಮಾಡ್ತಿರ್ತಾಳಲ್ಲ, ಸೊ ಆ ಒಂದು ಕವರ್ಸ್ ಎಲ್ಲ ಇಲ್ಲೇ ಇದೆ ಗೈಸ್.
ಬ್ಯಾಗ್ಸ್,
ಅಷ್ಟೆ.
Craft items.
Yeah, craft items. And ಮೇಲ್ಗಡೆ ಎಲ್ಲ ದೊಡ್ಡ ದೊಡ್ಡ ಗೌನ್ಸ್ ಇದೆ ನಂದು, ಅದನ್ನ ತೋರ್ಸೋಕ್ಕಾಗಲ್ಲ ಯಾಕಂದರೆ ಲ್ಯಾಡರ್ ಇಲ್ಲ. ಕಡೆ ಬರೋಣ.
ಒಂದಿಷ್ಟು ಫ್ರೇಮ್ಸ್ ಹಾಕಿದ್ದಾಳೆ. Working smart means working hard on what truly matters. Okay, ಇದೆಲ್ಲ ಮೋಟಿವ್ ಅವಳಿಗೆ. ದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಮೋಟಿವ್ ಸಿಗುತ್ತೆ. ಆ್ಯಂಡ್ ಇದು I think ಸರ್ಫಿಂಗಲ್ಲಿ ಕೊಟ್ಟಿದ್ದು ಅನ್ಸುತ್ತಲ್ಲ. Yeah, waves are life, ride the wave, ride the tide. ಚೇತುಗೆ ಮೌಂಟೇನ್ಸ್ಗಿಂತ beach ತುಂಬಾ ಕನೆಕ್ಟ್ ಆಗುತ್ತೆ. ಅಲ್ಲಿ ಪಾಸಿಟಿವ್ ಇದ್ದರು ನೆಗೆಟಿವ್ ಇದ್ದರೂ ಅವಳಿಗೆ ಬೀಚ್ ವೈಬ್ಸ್ ತುಂಬಾ ಇಷ್ಟ. ಆ್ಯಂಡ್ ಇದು ಗೊತ್ತಲ್ಲ ಗೈಸ್, ಇದು ನಾನೇ ಗಿಫ್ಟ್ ಕೊಟ್ಟಿದ್ದು ಗೊತ್ತಾ, ಈ ಒಂದು ಕ್ಯೂಟಾಗಿರೋ ಏನಂತಾರೆ ಬ್ಯಾಗ್. ಸೊ ಅದಕ್ಕೆ ಇದೊಂದು ಲೀವ್ ಇಟ್ಟಿದ್ದಾಳೆ. ಸೊ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಿದೆ. ನಂಗೆ ಗೊತ್ತಿಲ್ಲ ಅವಳು ಏನು ಇಟ್ಕೊತಾಳೆ ಅಂತ ಥಿಂಕ್ ಮಾಡ್ತಿದ್ದೆ. ಫೈನಲಿ ಈ ಥರ ಒಂದು ಇಟ್ಟಿದ್ದಾಳೆ. Not bad Chethu, good. And ಇದು ಹ್ಯಾಪಿ ಪ್ಲೇಸ್ ಅಂತ ಇದೆ. ಸೊ ಇದ್ರ ಕತೆ ನನಗೆ ಗೊತ್ತು. ಇದು 4 years back ನನ್ನ ಬರ್ಡೇ ಗಿಫ್ಟ್ ಕೊಟ್ಟಿದ್ದು, ನನ್ನ ಮನೆಗೆ ಹಾಕ್ಕೊಂಡ್ಲಿ ಅಂತ. ಸೊ ಅದೇನಾಯಿತು ಅಂತ ಅಂದರೆ, ನಾನು ಅಲ್ಲಿ ಬ್ಯಾಕ್ಗ್ರೌಂಡ್ ಸೆಟಪಿಗೆ ಬೇರೆ ಏನೋ ಥೀಮ್ ಮಾಡಿಸಿದ್ದೆ. ಸೊ ಅಲ್ಲೆಲ್ಲೂ ಸ್ಪೇಸ್ ಇರಲಿಲ್ಲ, ನೀನೇ ಇಟ್ಕೊ ಅಂತ ಇಟ್ಟಿದ್ದೆ, ಇವಳ ಮನೇಲಿ ಇಟ್ಟಿದ್ದೆ. ಆ ಕ್ಷಣಕ್ಕೋಗಿ ಪಟ್ಟಂತ ಮಾಡ್ತಿದ್ದಾಳೆ. ಸೊ ಇದು ಕತೆ. ಆ್ಯಂಡ್ ಇದೊಂದು ವರ್ಕಿಂಗ್ ಟೇಬಲ್. ಸೊ ಇಲ್ಲಿ ಒಂದು ಲ್ಯಾಪ್ಟಾಪ್ ಇದೆ ಆ್ಯಂಡ್ PC ಇದೆ. ಸೊ ಇಲ್ಲಿ ಒಂದಿಷ್ಟು ಥಿಂಗ್ಸ್ ಇಟ್ಟಿದ್ದಾಳೆ, ಹಂಗಂಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಕೆಟಲ್ಲಿ ಒಂದಿಷ್ಟು ಪೆನ್ ಮತ್ತು ಬ್ಲೇಡು, ಏನಾದರೂ ಪಾರ್ಸಲ್ ಬಂದರೆ ಕುಯ್ಯೋಕ್ಕೆ. <laughs> ಆ್ಯಂಡ್ ದಿನ ಒಂದು ನೋಟ್ ಬರೀತಾಳೆ, it's your day, be happy, keep smiling ಅಂತ. ಇದೆಲ್ಲ ಒಳ್ಳೆ ಹುಡುಗಿರ ಲಕ್ಷಣ, ನಾನಂಥ ಪರ್ಸನ್ ಅಲ್ಲ, ಹಾಗೆ ಹೇಳಬೇಕಲ್ಲ ನನ್ನ ಬಗ್ಗೆನೂ ಸ್ವಲ್ಪ. ಆ್ಯಂಡ್ then ಅವಳಿಗೆ ಎಲೆಕ್ಟ್ರಾನಿಕ್ ಐಟಮ್ ತುಂಬ ಇಷ್ಟ ಅಂತ ಹೇಳಿದ್ದೀನಿ. ಆಮೇಲೆ ಕಾರು, ಮ್ಯೂಸಿಕ್ಕು, ಆಮೇಲೆ ಬೈಕ್ಸು, ಈ ಥರ ಪರ್ಸನ್ ಅವಳು. ಆ್ಯಂಡ್ ಸೊ ಒಂದಿಷ್ಟು ಕಾಸು ಇಟ್ಟಿದ್ದಾಳೆ. ಆ್ಯಂಡ್ ಇದು ಚಿಕ್ಕ ಹುಡುಗಿ ಇದ್ದಾಗ ಅವಳು ಚೇತು, ಇದು ಚಿಕ್ಕ ಪಾಪು ಇದ್ದಾಗ. ಆ್ಯಂಡ್ ಇದು ನಾನು ಚೇತು ಫೋಟೋ ನಾನು ಗಿಫ್ಟ್ ಕೊಟ್ಟಿದ್ದು. ಆ್ಯಂಡ್ ಈ ಒಂದು ಸ್ಕ್ಯಾನ್ ಮಾಡಿದ್ರೆ ಅದರದ್ದು ಸಾಂಗ್ ಬರುತ್ತೆ, ನಾನು ಯಾವ ಸಾಂಗ್ ಹಾಕಿದ್ದೀನಿ ಅದು. ಆ್ಯಂಡ್ ಅವಳು
ಯಾವ್ದು ಹಾಕಿದ್ಯಾ?
ತಡಿಯೇ,
ಇದು ಇದು
ಇದು ಒಂದು ನಿಮಿಷ. 100 ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಎಸ್ ಯಪ್ಪ, thank god. Okay, music ಕೇಳ್ತಾ ಇರ್ತಾಳೆ. ಆ್ಯಂಡ್ ಇದು ಅಷ್ಟೇ, ಇದೊಂದು ಸ್ಟೋರಿ ಇದೆ ಗೈಸ್. ಬ್ಯಾಂಗ್ಳೂರಲ್ಲಿ ನನಗೆ ಗಿಫ್ಟ್ ಕೊಡೋಕ್ಕೆ, ಈ ವರ್ಷದ ಬರ್ಡೇಗೆ ಗಿಫ್ಟ್ ಕೊಡೋಕ್ಕೆ ಅಂತ ತೊಗೊಂಡ್ಲು. ಬಟ್ the thing is, ನಾನು ಆಲ್ರೆಡಿ ಈ ಗಿಫ್ಟ್ ನೋಡಿದ್ದೆ ಅಂತ ಕೊಡಲಿಲ್ಲ ಅವಳು. ಇದು ಮ್ಯಾಟರ್. ಆದರೆ ನಂಗೆ ತುಂಬ ಇಷ್ಟ ಈ ಒಂದು ಗೊಂಬೆ. ನನಗೆ ನೆನಪಾಗೋದು ಹೆಂಗೆ ಹೇಳಿ,
ಬೊಂಬೆ
ಬೊಂಬೆ ಹೇಳುತ್ತೈತೆ. ಈ ಒಂದು ಕಂಪಾರ್ಟ್ಮೆಂಟಲ್ಲಿ ಅವಳ ಪೇಂಟಿಂಗ್ ಮತ್ತು ಕ್ರಾಫ್ಟ್ಸ್, ಗಮ್, ಆಮೇಲೆ ಹಂಗೆ ಹಂಗೆ ಬ್ಲಾ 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 ಎಲ್ಲ ಇದೆ ಗೈಸ್. ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ಕೆ ಕ್ಲೀನಾಗಿ ಇಟ್ಕೊಂಡಿದ್ದಾಳೆ ಅಕ್ಕ. ಹೆಂಗಿತ್ತು ಗೊತ್ತಾ ಇದು, ಈ ತುರ್ಕಿದ್ಲು. ಆ್ಯಂಡ್ ಇದು ಆವಾಗಲೇ ಹೇಳಿದ್ಲು ಇದು ಬರಲ್ಲ ಅಂತ. ಆಮೇಲೆ ಅವಳಿಗೆ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಇಷ್ಟ ಅಂತ ಗೊತ್ತಲ್ವ. ಅವಳ ಹತ್ರ ಒಂದು ಗಿಂಬಲ್ ಇದೆ, ಆಮೇಲೆ ಒಂದು ಗೋಪ್ರೋ ಇದೆ, ಆಮೇಲೆ ಚಿಕ್ಕ ಚಿಕ್ಕ ಕ್ಯಾಮ್ರಾಸ್ ಇದೆ, ಏನೇನೋ ಇಟ್ಕೊಂಡಿದ್ದಾಳೆ. ಯಾ, ಆ್ಯಂಡ್ ಇಲ್ಲಿ ಗೇಮ್ಸ್, ಅವೇಣಿ ಆಟ, ಅವು ಇವು, ಚೆಸ್ ಏನೇನೋ ಇಟ್ಕೊಂಡಿದ್ದಾಳೆ. ಆ್ಯಂಡ್ ಅವಳು ಬೀಚ್ ಪರ್ಸನ್ ಅಲ್ವಾ, ಸಿ ಬೀಚಿಗೆ ಹೋದಾಗ ಇದೆಲ್ಲ ಇಟ್ಕೊಂಡಿರೋದು. ಇದಲ್ಲೆಲ್ಲ ಬೀಚಲ್ಲಿ ಸಿಕ್ಕಿದ್ದು ಸ್ಟೋನು, ಆಮೇಲೆ ಕಪ್ಪೆ ಚಿಪ್ಪು, ಇದು ಮೆಮೊರಿಗೋಸ್ಕರ ಇಟ್ಕೊಂಡಿದ್ದಾಳೆ ಗೈಸ್. ಈಗ ಲೈಟ್ ಆನ್ ಮಾಡಿದ್ದಾಳೆ. So full colour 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 light guys. And ಈ ಒಂದು ಸ್ಪೇಸ್ ಏನಪ್ಪ ಅಂದರೆ ಅವಳಿಗೆ ಕಾಫಿ ಕಪ್ ತುಂಬಾ ಇಷ್ಟ. ಸೊ ಇದೊಂದು ಗೂಬೆ ಥರದ್ದು ತರಿಸಿದಾಳೆ. ಆಮೇಲೆ ಇದು ನಾರ್ಮಲ್ಲು. ಆ್ಯಂಡ್ ಇದು ಮೇಘಾಲಯದಲ್ಲಿ ತಗೊಂಡಿದ್ದು, ಇಬ್ಬರು ತಗೊಂಡ್ವಿ. ಆ್ಯಂಡ್ ಇದು ಪಾಟ್ರಿ ಮಾಡಿದಾಗ ಅವಳೇ ಮಾಡ್ಕೊಂಡಿದ್ದು. ಆ್ಯಂಡ್ ಇದು I don't know, ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಅದು ಇದಕ್ಕೆ ಹೋದಾಗ ಗೋಕರ್ಣದಲ್ಲಿ ತಗೊಂಡು.
ಓಕೆ, ಗೋಕರ್ಣದಲ್ಲಿ ತೊಗೊಂಡಿದ್ದಂತೆ ಗೈಸ್.
ಕುದುರೆ ಇಷ್ಟ ನನಗೆ.
ಹಾಂ, ಅವಳಿಗೆ ಕುದುರೆ ಇಷ್ಟ. ಆ್ಯಂಡ್ ಇದು ಲೈಟು. ಆ್ಯಂಡ್ ಈ ಲೈಟ್ ಈ ಥರ ಕಾಣುತ್ತೆ, ಹ್ಯಾಪಿ ಪ್ಲೇಸ್, ಲೈಕ್ ಒಂದು ಆರಾಮಾಗಿ ಸ್ಪೇಷಿಯಸ್ ಆಗಿರೋ ಒಂದು ರೂಮ್ ವರ್ಕ್ ಮಾಡೋಕ್ಕೆ. ಆ್ಯಂಡ್ ಈ ಕಡೆ ಬಂದರೆ ಒಂದು ಚಿಕ್ಕ ಸೋಫಾ ಥರ ಇದೆ. ಆ್ಯಂಡ್ ಇಲ್ಲಿ ಆಕ್ಟೋಪಸ್ ಇದೆ. ಈ ಆಕ್ಟೋಪಸ್ ಹೇಗೆ ಅಂದರೆ ಇದು ಹ್ಯಾಪಿ ಫೇಸ್. ಅವಳು ಹ್ಯಾಪಿ ಇದ್ದಾಗ ಈ ಥರ ಮಾಡಿರ್ತಾಳೆ, ಏನಾದ್ರು ಸ್ಯಾಡ್ ಆದಾಗ ಇದು ಈ ಥರ ಹೋಗುತ್ತೆ. ಚೆನ್ನಾಗಿದೆ ಅಲ್ಲ, ನಂಗೆ ಇಷ್ಟ ಆಯ್ತು ಆ್ಯಕ್ಚುಲಿ. ಓಕೆ, ಇವಳು ಸ್ಯಾಡ್ ಆಗಿದ್ದಾಗ ಹಿಂಗಿದೆ ಅಂದಮೇಲೆ ಓಹ್ ಚೇತು ಸ್ಯಾಡ್ ಆಗಿದ್ದಾಳೆ, ಏನೋ ತೊಂದರೆ ಆಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ಹ್ಯಾಪಿ ಆಗಿದ್ದಾಳೆ, ಸೊ ಇದು ಹೀಗೆ ಬಿಟ್ಟಿರ್ತೀನಿ. ಆ್ಯಂಡ್ ಅವಳಿಗೆ ಬೈಕ್ ಇಷ್ಟ ಅಲ್ಲ, ಇದಿಲ್ಲಿದೆ ಅವಳದು ಫೋಟೋ. ಆ್ಯಂಡ್ ಈ ಫೋಟೋ ಇದು ಯಾರು ಗಿಫ್ಟ್ ಕೊಟ್ಟಿದ್ದು?
ನಮ್ಮ ಅಜ್ಜಿ.
ಹಾಂ, ಅವ್ರ ಅಜ್ಜಿ ಅಂತೆ. I mean ನಾನು, ನಂಗೆ ಗೊತ್ತಿತ್ತು, I mean ನಾನೇ ಗಿಫ್ಟ್ ಕೊಡೋದು, ಇನ್ಯಾರು ಕೊಡ್ತಾರೆ ಅಂದರೆ ಮದುವೆ ಆಗೋ ತನಕ ನಾನೇ ಕೊಡ್ತೀನಿ, ಅದಾದಮೇಲೆ ಅವ್ರು ನೋಡ್ಕೊತಾರೆ ಅಂತ ಹೇಳಕ್ಕೆ ಬಂದೆ.
ಅಯ್ಯಯ್ಯೋ,
ಸೊ ಇದು ಅಷ್ಟೇ ಗೈಸ್.
ಇಲ್ಲಿ ನಾನು ಆಮೇಲೆ ನನ್ನ ವಸ್ತುಗಳೆಲ್ಲ ಇಟ್ಕೊತೀನಿ ಅವಳು ವರ್ಕ್ ಮಾಡ್ತಿರ್ಬೇಕಾದ್ರೆ, ಆಮೇಲೆ ಎಡಿಟ್ ಮಾಡಬೇಕಾದ್ರೆ. ಅವಳಿಗೆ ಎಡಿಟ್ಸ್ ಅಂದರೆ ತುಂಬ ಇಷ್ಟ ಗೈಸ್. ಸೊ ಗೈಸ್, ನನಗೆ ಸುಸ್ತಾಗಿದೆ. ಇವಾಗ ಮೇನ್ ಆಗಿರೋದು ಚೇತು ತೋರಿಸ್ತಾಳೆ, ಯಾಕಂದರೆ ಅವಳು ಹೇಳಿದ್ರೆ ಮಾತ್ರ ಮಜಾ ಬರೋದು. ಆ ಮೆಮೊರೀಸ್ ಎಲ್ಲ ಅವಳ ಬಾಯಿಂದ ಕೇಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲೊಂದು ಹಿಡನ್ ಪ್ಲೇಸ್ ಇದೆ, like hidden what
Hidden memory spot ಅಂತ ಅದು.
yeah spot, hidden spot, like ಯಾರಿಗೂ ಗೊತ್ತಿಲ್ಲ. ಈ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ.
ಎಲ್ಲರೂ ಶಾಕ್ ಆಗ್ತಾರೆ.
ಓಕೆ, ತೋರಿಸು. ಸೊ ಇಲ್ಲಿ ಒಂದಿಷ್ಟು ಮೆಮೊರೀಸ್ ಇದೆ ಗೈಸ್. ಆ್ಯಕ್ಚುಲಿ ನಾನು ತುಂಬ ಬೇಜಾರಾದಾಗ ಇಲ್ಲಿ ಇದನ್ನು ಓಪನ್ ಮಾಡಿ ಇಬ್ಬರು ನೋಡ್ತಾ ಇರ್ತೀವಿ. ಸೊ ಅಷ್ಟು ಚಿಕ್ಕೋರಿಂದ ಏನೇನಿದೆ ಅಂದರೆ ತುಂಬ ಚೆನ್ನಾಗಿ ಇವಳು ಕಲೆಕ್ಟ್ ಮಾಡಿದ್ದಾಳೆ. ನನಗೂ ಆ ಥಾಟ್ ಬಂದಿಲ್ಲ, ನಾನೊಂದಿಷ್ಟು ಮಾಡಿದ್ದೀನಿ, ಬಟ್ ಇವಳು ನನಗಿಂತ ತುಂಬ ಮಾಡಿದ್ದಾಳೆ. ಸೊ ಒಂದೊಂದಾಗೆ ನೋಡೋಣ ಬನ್ನಿ.
So yeah, let's get in. Okay, ಮೊದಲನೇದಾಗಿ ಯಾವ್ದು ತೋರಿಸ್ಲಿ? ಭೂಮಿಕನ್ ತೋರಿಸ್ಲಾ?
ಇಲ್ಲಿ ನಾನು I think third standard ಅಥವಾ ಸೆಕೆಂಡ್ ಸ್ಟ್ಯಾಂಡರ್ಡ್.
ಇದು ಎಲ್ಲೋ ಸಿಕ್ತು, ಅದು ಕದ್ಕೊಂಬಂದಿಟ್ಕೊಂಡಿದ್ದೆ. ಇದು ಆ ಥರ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ ಇದರೊಳಗಡೆ. ಇದು ನನಗೆ 10th ಅವಾಗೆಲ್ಲ ಏನಂತಾರೆ ಫ್ರೆಂಡ್ಶಿಪ್ ಬ್ಯಾಂಡು ಸಿಕ್ಕಾಪಟ್ಟೆ ಇದ್ದಿತ್ತಲ್ಲ, ಎಷ್ಟು ಯಾರಿಗೆ ಎಷ್ಟು ಜನ ಜಾಸ್ತಿ ಕಟ್ಟಿದ್ದಾರೆ ಅಂತ ಅದರದ್ದು ಇವಾಗಲೂ ಇಟ್ಕೊಂಡಿದ್ದೀನಿ ಎಲ್ಲ ಫ್ರೆಂಡ್ಶಿಪ್ ಬ್ಯಾಂಡ್ಸ್. ನೆನಪಾಗುತ್ತೆ ನನಗೆ ಯಾರ್ಯಾರು ಯಾವ್ಯಾವ ಕಟ್ಟಿದ್ರು ಅಂತ ಹೇಳಿ. ಆಮೇಲೆ ಇದನ್ನು ತೋರಿಸಿದ್ರೆ ಭೂಮಿಕನ್ ಮಾನ ಮರ್ಯಾದೆ ಹೋಗುತ್ತೆ ಅಂತ ಇದಿಟ್ಕೋತೀನಿ. ಇದು ತುಂಬ ಚಿಕ್ಕ ವಯಸ್ಸಲ್ಲಿ ಅವರಮ್ಮ ಬರೀ ಏನು ಸಾಮಾನು ಪಟ್ಟಿ ಬರಿ ಅಂತ ಅಂದಾಗ ಸಾಮಾನು ಪಟ್ಟಿ ಬರೆದಿದ್ಲು. ಅದರಲ್ಲಿ ಒಂದೇ ಒಂದು ಹೇಳ್ತೀನಿ, ಕಡಲೆ ಬೀಜ ಅಂತ ಬರೆಯೋಕ್ಕೆ ಕಡಲೆ ಬೀಜ ಅಂತ ಬರ್ದಿದ್ದಾಳೆ.
ಬೇವ್, ನನ್ನ ಮಾನ ಮರ್ಯಾದೆ ತೆಗಿಬೇಕು ಅಂತಿದ್ಯಾ?
ಅಂದರೆ ಚಿಕ್ಕ ವಯಸ್ಸಲ್ವೇನೆ ಅವಾಗ,
ಚಿಕ್ಕ ವಯಸ್ಸು ಆಗ ನಂಗೆ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್. ಇವಾಗಲೂ ಅಷ್ಟೇ, ಅವಾಗ ಇವಾಗಲೂ ಅಷ್ಟೇ.
ಸ್ವಲ್ಪ ಬರ್ದೆ.
ನೆಕ್ಸ್ಟ್ ಸಾರಿ.
ಆಮೇಲೆ ಇದು ನಮ್ಮಪ್ಪ ಸೇಮ್ ರೌಡಿ ಥರ ಇಲ್ವಾ. ಆಮೇಲೆ ನಮ್ಮ ಮನೆಯವ್ರದ್ದೆಲ್ಲ ಫೋಟೋಗಳಿದ್ದಾವೆ, ಪ್ಲಸ್ ಸಿಲ್ಕಿಂದ ಕವರ್ ರ್ಯಾಪರ್ ಇದೆ, ಯಾರ್ಯಾರೋ ಕೊಟ್ಟಿರೋದು. ಇದು ಚಿಕ್ಕ ವಯಸ್ಸಲ್ಲಿ ಏನೋ ಒಂದು ಶೂಟ್ ಮಾಡಿದರು, ಯಾವುದೋ ಬೆಟ್ಟಕ್ಕೆ ಕರ್ಕೊಂಡೋಗಿ, ಅದರದ್ದಿದು CD.
ನಾನು ಭೂಮಿಕಂಗೆ ಸಿಕ್ಕಾಪಟ್ಟೆ ಚಾಕ್ಲೇಟು ಅವು ಇವು ಎಲ್ಲ ಕೊಡ್ತಾಯಿದ್ದೆ. ಅವಳು ಕೊಡ್ತಾನೇ ಇರಲಿಲ್ಲ ನನಗೆ ಅಂತ ಯಾವಾಗಲೂ ಹಠ ಮಾಡಿದ್ದೆ. ಅವಾಗ ಯಾರೋ ಕೊಟ್ಟಿದ್ದು, ಅವಳಿಗೆ ಯಾರೋ ಕೊಟ್ಟಿದ್ದ ಚಾಕ್ಲೇಟ್ನ ತಗೊಬಂದು ನನಗೆ ಕೊಟ್ಟಿದ್ಲು. ಅದೇ ಚಾಕ್ಲೇಟ್ ಇದು.
ಅದು ನೆನಪಿಲ್ಲ.
ನೆನಪಿರಲ್ಲ, ನಾನು ಇದನ್ನ ಇಟ್ಟಿರೋದೇನಕ್ಕೆ ನನಗೆ ನೆನಪಾಗಲಿ ಅಂತ. ಆಮೇಲೆ ಮುಂಚೆ ಇದು ಬ್ಯಾಂಡ್, ಮುಂಚೆ ಇದು ಟ್ರೈ ಕಲರ್ ಬ್ಯಾಂಡ್ ಹಾಕ್ಕೊಳ್ತಿದ್ಲು ಅವಳು.
ನನಗೂ ನೆನಪಾಗಲಿ. ಬ್ಯಾಂಡ್ ಟ್ರೈ ಕಲರ್ಸ್,
ಅದು ಇದು ಅದು ಫೋಟೋ ಇದ್ದರೆ ಹಾಕ್ತೀನಿ.
ಅದ್ರ ಫೋಟೋ ಇದ್ದರೆ ಹಾಕು.
ಆಮೇಲಿಂದ ಇದು ನನ್ನ ಫ್ರೆಂಡ್ಸ್ ಎಲ್ಲ ಫಸ್ಟ್ ಬರ್ಡೇಗೆ ಅಂತ ನಮ್ಮ ಮನೇಲಿ ಡೆಕೋರೇಟ್ ಮಾಡಿದರು, ಅದ್ರದ್ದು ಬಲೂನ್ಸ್ ಇದು. ಆಮೇಲೆ ನಂದು ಫಸ್ಟ್ ಸಿಮ್ ಕಾರ್ಡ್ ಇದೆ, ನಾನು ಫಸ್ಟ್ ಯೂಸ್ ಮಾಡಿದ ಸಿಮ್ ಕಾರ್ಡ್. ಇವಾಗ ಆ ನಂಬರ್ ಯೂಸ್ ಮಾಡಲ್ಲ, ಏನೇನೋ ಇದಕ್ಕೆ ಚೇಂಜ್ ಮಾಡಿದೆ. ವಡಾಫೋನಿಂದಿದು, ಇವಾಗ ಕಂಪ್ನಿನೇ ಇಲ್ಲ.
ನೈಸ್.
ಸೊ ಅದ್ರದ್ದು ಸಿಮ್ ಕಾರ್ಡ್ ಇದು. ಇದು ಆ್ಯಕ್ಚುಲಿ ಭೂಮಿಕನ್ ಫ್ಯಾನು ನನಗೂ ಸೇರಿಸಿ ಕೊಟ್ಟಿರೋ ಗಿಫ್ಟ್ ಇದು. ಸೊ ಅದನ್ನು ಇಟ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಇದೆಲ್ಲ ಫ್ರೆಂಡ್ಸ್ ಕೊಟ್ಟಿರೋ ಗಿಫ್ಟು. ಇದು ನನ್ನ ಫಸ್ಟ್ ವಾಚ್.
ಯಪ್ಪ ಹೆಂಗಿದೆ ನೋಡು, ಇದೆಲ್ಲ ಫುಲ್ ಹೋಗ್ಬಿಟ್ಟಿದೆ ಗೈಸಿ. ಹಳೇ ವಾಚ್ ಇದು. ನಾನು ನಿಜವಾಗ್ಲೂ ಇದೆಲ್ಲ ಬಿಸಾಕಿದ್ದೀನಿ ಕಣೆ, ನೀನೇ ಕಣೆ ಇಷ್ಟೆಲ್ಲ ಇಟ್ಕೊಂಡಿರೋದು, ಗ್ರೇಟ್. ಆ್ಯಕ್ಚುಲಿ ಇದನ್ನೆಲ್ಲ ನೋಡಿದಾಗ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ಫಸ್ಟ್ ವಾಚ್. ಯಪ್ಪ, ಟೇಕ್ it.
ಇದು ನನ್ನ ಫಸ್ಟ್ ವಾಚ್. ಇದು ನನ್ನ ಅಂದರೆ ಅವಾಗ ಬ್ಲೂಟೂತ್ ಮೊಬೈಲಿಗೆ ಕನೆಕ್ಟ್ ಮಾಡೋ ವಾಚ್ ಫಸ್ಟ್ ಟೈಮ್ ಬಂತು ಅಂತ ಇದು ಕೊಡಿಸಿದ್ದ ನಮ್ಮಣ್ಣ.
ಅವಾಗ ಹಾಂ
ಅದಿದು ಇದು ಮುರಿದೋಗಿದೆ, ಬಟ್ ಮೆಮೊರಿ. ಆಮೇಲೆ ತುಂಬಾ ಕೀ ಬಂಚ್ಗಳಿದ್ದಾವೆ.
ಚೇತು, ನಾನು ಬರ್ದಿದ್ದು ಸ್ಲ್ಯಾಮ್ ಇದೆಯಾ? ತೋರ್ಸು ತೋರ್ಸು
ಇದೆ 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 ಸ್ಲ್ಯಾಮ್ ಬುಕ್ ಇದೆ. ಇವೆರಡು 10th ಸ್ಟ್ಯಾಂಡರ್ಡಿನ ಸ್ಲ್ಯಾಮ್ ಬುಕ್ಕು. ಇದರಲ್ಲಿ ಮೇಯ್ನಾಗಿ ಭೂಮಿಕಂದು ಓದ್ತೀನಿ ಈಗ.
ಗೈಸ್. ನಾನು ಬರ್ದಿದ್ದೆ ಗೊತ್ತಾ ಆಗಿನ ಕಾಲದಲ್ಲೇ, I think 2013 14 ತಡಿ ತೋರಿಸ್ತೀನಿ.
ಭೂಮಿಕಾ ಬರ್ದಿದ್ಲು. ಇಷ್ಟು ನೋಡೋಣ.
ಇದು ನಾನು ಬರ್ದಿರೋ ಸ್ಲ್ಯಾಮ್ ಬುಕ್ ಚೇತನಂಗೆ
ಅಡ್ರೆಸ್ಸು ಬರ್ದವಳೆ, ಫೋನ್ ನಂಬರ್ ಬರ್ದವಳೆ ನೋಡಿ ಗೈಸ್. ಆ್ಯಂಬಿಷನ್ನು, ಮಾಡಲ್ಲು, ಪೈಲಟ್ಟು, ಡಾಕ್ಟರು. ಬೆಸ್ಟ್ ಫ್ರೆಂಡ್ ಯಾರು ಅಂದರೆ ಲಾಸ್ಟಿಗೆ ನನ್ನ ಹೆಸರು ಬರ್ದೇಳೆ. ಫೇವ್ರೇಟ್ ಮೂವಿ ಅವಾಗಲ ಪ್ರೀತಿಸೋದು ತಪ್ಪ, ಇವಾಗಲೂ ಅದೇ ಫೇವ್ರೇಟು. ಇದು ಅಯ್ಯೋ, ಇದು ನನಗೆ ನೋಡೋಕ್ಕಾಗಲ್ಲ, so cringy. Friendship is another word of love. The best warrior is an old friend. ಆ ವಾರಿಯರ್ ಅಲ್ಲ, ಏನದು mirror, sorry, hand writing. A friend is a gift you give to yourself. By chance we met, by chance we became friends. Okay, missing you Chethu. Date 23 February 2014.
2014 10th, ನಾವು 10th ಮುಗಿಸಿದ್ದು 2014ರಲ್ಲಿ.
ನಾಲ್ಕರಲ್ಲಿ. ಆಮೇಲೆ
Chethu loves Bhoomi forever.
ಗೈಸ್, ಇದು ಅವಾಗ ಕೋಟ್ ಆಯಿತಾ, ಎಲ್ಲೋ ಕದಿಯೋದು, ಸುಮ್ಮನೆ ಹಾಕೋದು. ಅವಾಗ ನಮಗೆ ಗೊತ್ತಿರಲಿಲ್ವಲ್ಲ ಸೆಂಟೆನ್ಸ್ ಫ್ರೇಮ್ ಮಾಡೋಕ್ಕೂ ನಮ್ಗೆ ಅಂದರೆ ಅಷ್ಟು ಗೊತ್ತಿರಲಿಲ್ಲಲ್ಲ.
ಆವಾಗ ಹಾಂ
ಸೊ ಸುಮ್ಮನೆ ಹಾಕೋದು, ಏನೋ the best mirror in an old friend, friendship is another world of love, ಆ ಥರ ಎಲ್ಲ. ಕ್ರಿಂಜ್ ಕ್ರಿಂಜ್ ಅವಾಗ ನಾವು. See the cringe slam book.
ಈ ಥರ ತುಂಬ ಜನ ಬರೆದಿದ್ದಾರೆ.
ಅದ್ರಲ್ಲಿ ನಾನು ಒಬ್ಬಳು ಫ್ರೆಂಡ್ ಗೊತ್ತಾ, ಆವಾಗಿಂದನೇ ಫ್ರೆಂಡು, ಇವಾಗ ಬಿಡ್ತೀವ ನಾವು.
ಭೂಮಿಕಾನೂ ಒಬ್ಳು.
ಆ್ಯಂಡ್ ಈ ಒಂದು ಸ್ಲ್ಯಾಮ್ ಬುಕ್ಕಲ್ಲಿ ಸ್ಟಾರ್ಟಿಂಗಲ್ಲಿ ಏನಿದೆ ನೋಡಿ ಗೈಸ್. ಅಯ್ಯಪ್ಪ ದೇವರೇ, ಸಿ ಗೈಸ್, ಕಿಚ್ಚ ಸುದೀಪ್ ಅವಳ ಫೇವ್ರೆಟ್, ಆಮೇಲೆ Sachin Tendulkar, ಅವಾಗಲೇ ಮೋದಿ, ಆಮೇಲೆ ರಿತಿಕ್ ರೋಷನ್ನು.
Sachin Tendulkar.
ನೈಸ್ ಕಣೆ. This book belongs to one and only Chetanavi Bharadwaj. ಅಲ್ಲಲ್ಲಲ್ಲಲೇ, ಇಲ್ಲಿ ಕಪ್ಪು, ಆಮೇಲೆ ಅವಳ ಬ್ಯಾಗ್ ಕೇಸು, ಆಮೇಲೆ ಕ್ಯಾಂಡಲ್ಸು, ಅವ್ರ ಅಪ್ಪ ಅಮ್ಮನ ಫೋಟೋಸು, ಎಲ್ಲ ಮೆಮೊರೀಸ್ ಇದೆ. ನಾನು ಕೊಟ್ಟಿರೋ ಗಿಫ್ಟ್ಸು, ಅವಳದು wrapper and yeah
This is me, this is Bhumi. ಆಮೇಲೆ this is our Yellamma Kuala Lumpur, ಹಾಂ, ಇಂಟರ್ನ್ಯಾಷನಲ್, first international.
international first international
ಇಲ್ಲಿ ಹಳೆ ಫೋನ್ಗಳಿದ್ದಾವೆ, ಆಮೇಲೆ ಚಾಕ್ಲೇಟ್ಸ್ ಇದೆ. ಇದು ಈ ಸತಿ ಶಿವು ಕೊಟ್ಟಿರೋದು. ಆಮೇಲೆ ಇದು ವ್ಯಾನ್ ಹುಸೇನಿನ ಕವರ್ ಏನಕ್ಕೆ ಅಂದರೆ, ಫಸ್ಟ್ ಟೈಮ್ ನಾನು ಫಸ್ಟ್ ಸ್ಯಾಲ್ರಿ ಬಂದಾಗ ವ್ಯಾನ್ ಹುಸೇನಲ್ಲಿ ತೊಗೊಂಡಿದ್ದೆ, ಹಾಗಾಗಿ ಇಟ್ಕೊಂಡಿದ್ದೀನಿ.
purchase ಮಾಡಿ
ಇದು ಎಲ್ಲ ಗಿಫ್ಟ್ಗಳು. ಆಮೇಲೆ ಸ್ಯಾಮ್ಸಂಗಿಂದ ಇದು ಮೈಕಲ್ ಕಾಸು. ಇದು ಬಾಲ್ ನಾವು ಯಾವುದೋ ಬೀಚಲ್ಲಿ ಆಟಾಡ್ತಾ ಇದ್ವಿ, ಅಲ್ಲೇ ಸಿಕ್ಕಿದ ಬಾಲ್ ಇದು. ಅದು ಮೆಮೊರಿಗೆ ಅಂತ ಎತ್ಕೊಂಡ್ಬಂದಿದ್ದೀನಿ. ಇದು ಬೆಂಗಳೂರು ಮನೆ ಕೀ ಓನರಿಗೆ ವಾಪಸ್ ಕೊಟ್ಟಿಲ್ಲ. ಇದು ಯಾರು ಕೊಟ್ಟಿರೋದು ಗಿಫ್ಟು?
ನಾನೇ.
ನೀ ಭೂಮಿಕಾ ಕೊಟ್ಟಿರೋ ಗಿಫ್ಟು, ಓಪನ್ ಮಾಡಿಲ್ಲ. ಪೆನ್ನು ಅಂದರೆ ನಂಗೆ ಈ ಥರದ್ದು ಇಷ್ಟ ಅಂತ ಹೇಳಿ ಕೊಟ್ಟಿದ್ದಾಳೆ. ಆಮೇಲೆ ಇಲ್ಲೂ ಕೂಡ ಅಷ್ಟೇ ತುಂಬಾ ಕಪ್ಸ್ ಇದೆ, ಆಮೇಲೆ ಚಾಕ್ಲೇಟ್ಸ್ ಇದೆ. But this is my first ಏನಂತಾರೆ ಹೆಡ್ಸೆಟ್. ಆಮೇಲೆ ಅವಾಗ ತುಂಬಾ ಬ್ಯಾಕ್ ಕೇಸ್ ತೊಗೊಳ್ತಾ ಇದ್ದೆ, ಅದ್ರದ್ದು ಬ್ಯಾಕ್ ಕೇಸ್ಗಳೆಲ್ಲ ಇದ್ದಾವೆ. ಆಮೇಲೆ ಓ ಭೂಮಿಕಾ ಕಷ್ಟಪಟ್ಟು ನನಗೆ ಕೊಟ್ಟಿದ್ದ ಗಿಫ್ಟು. ಅಷ್ಟೇ ಗಾಯ್ಸ್, ಅಷ್ಟೇ. ಆಮೇಲೆ ಇದು ಫಸ್ಟ್ ಟೈಮ್ ನಾನು ಸ್ಕೂಟಿಲಿ ಬಿದ್ದಾಗ ಬ್ರೇಕ್ ಮುರಿದೋಗಿತ್ತು, ಅದ್ರದ್ದು ಬ್ರೇಕ್ ಇದು.
ಬ್ರೇಕ್ ಮೇಯ್ನಾಗಿ ನಂಗೆ ಇದಿಷ್ಟ ಮೆಮೊರೀಸು. ಅವಳು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾಳೆ. ಆ್ಯಂಡ್ then ಇಲ್ಲಿ ಲೈಟ್ ನೋಡೋಕ್ಕೆ ಇಷ್ಟ ನನಗೆ. ಇಲ್ಲಿ ಕುತ್ಕೊಂಡಾಗ ಕಲರ್ ಕಲರ್ ಲೈಟ್ ಬರುತ್ತೆ, ಅದನ್ನ ನೋಡ್ಕೊತ ಕುತ್ಕೊತೀನಿ. ಇನ್ ಕೇಸ್ ಏನಾದರೂ ಲೇಟಾಗಿ ಏನಾದರೂ ವೀಡಿಯೋ ಎಡಿಟ್ ಅದಿತ್ತು ಅಂದರೆ ನಾನು ಇಲ್ಲಿ ಮಲ್ಕೊತೀನಿ, ಅವಳು ಎಡಿಟ್ ಮಾಡ್ತಾ ಇರ್ತಾಳೆ. ಹೆಂಗೆ ನಾವು ಆ್ಯಕ್ಚುಲಿ ನಂಗೆ ತುಂಬ ಸುಸ್ತಾಗಿದೆ, ಯಾಕಂದರೆ ಇವತ್ತು ಎಣ್ಣೆ ಸ್ನಾನ ಮಾಡಿದೆ ಗೈಸ್. ಫುಲ್ ಬಾಡಿಗೆಲ್ಲ ಫುಲ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸ್ನಾನ ಮಾಡಿಕೊಂಡು ಬಂದಿದ್ದೆ ಅವ್ರ ಮನೆಗೆ. ಆ್ಯಂಡ್ ಇವಾಗ ಹೋಗಿ ನಮ್ಮ ಮನೆಗೆ ಹೋಗಿ ಇನ್ನೊಂದು ಶೂಟ್ ಇದೆ, ಅದನ್ನ ಮುಗಿಸ್ಕೊಂಡು ಟೆಂಪಲಿಗೆ ಹೋಗಬೇಕು. ಇಷ್ಟೇ ನಮ್ಮ ಅಪ್ಡೇಟ್. ಈ ಒಂದು Room tour ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ. ಚೇತು ಹೇಗೆ ಇಟ್ಕೊಂಡಿದ್ದಾಳೆ ಅಂತ ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ. ಆ್ಯಂಡ್ I hope help ಆಗಿರುತ್ತೆ ಆ್ಯಂಡ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. And don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ಹಳೆಯ ವಾಚ್ ಗೈಸ್ ಅಂತ ತೋರಿಸ್ತಾ ಇದ್ದಾಳೆ. ವಾವ್, ಚೆನ್ನಾಗಿದೆ ಅನ್ರಿ. ವಾವ್, ಚೆನ್ನಾಗಿದೆ ಆ್ಯಕ್ಚುಲಿ. ಎಂಡ್ ಮಾಡ್ತಾಯಿದ್ದೀನಿ ಕಣೆ.
ಹಳೆ ವಾಚ್ ಇದು.
ಮತ್ತೆ?
ಹೊಸ ವಾಚ್ ಕಣೆ.
ಸಾರಿ, ಯಾರು ಕೊಟ್ಟಿದ್ದು?
ಯಾರು ನಮ್ಮ ಅಜ್ಜಿ ಕೊಟ್ಟಿದ್ದು ಇದು.
ಹಾಂ, ಹಂಗಾರೆ ನಾನು ಕೊಟ್ಟಿದ್ದು ಗೈಸ್. ಓ ದೇವ್ರೆ, ಲಾಸ್ಟಿಗೂ ಸಿಗಾಕೊಂಡ್ಬಿಟ್ನಲ್ಲ.
ನೋಡಿ.
ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye, love you all, take care. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಏನು ಹೇಳಬೇಕು?
ಬಾಯ್.